ನಾನು ನಿಜ ಓಪನಾಗಿ ಹೇಳ್ತೀನಿ, ನಂಗೆ ಯಾವುದೇ ರೀತಿಯ ಮುಜುಗರನೇ ಇಲ್ಲ. Because ನಮ್ಮನೆ ಕಷ್ಟ, ನಮ್ಮನೆ ಬೆಳವಣಿಗೆ ನಮ್ಮ ಕೈಲಿದೆ. ಒಬ್ಬರ ಹತ್ರ ಹೋಗಿ ಸಡನ್ನಾಗಿ ಒಂದು ಲಕ್ಷ ಕೊಡೋದ್ರೆ ಯಾವನು ಕೊಡಲ್ಲ, ಯಾವಳು ಕೊಡಲ್ಲ. ಎಂಥ ಕೋಟಿಗಿರೋನು ಆದರೂ ಕೂಡ ಬ್ಯಾಂಕಲ್ಲಿ ಲೋನ್ ಎತ್ತಿರ್ತಾನೆ, ಅವನು ಕೂಡ ಇ ಎಮ್ ಐ ಕಟ್ತಾ ಇರ್ತಾನೆ. ಬಟ್ ಅದನ್ನು ಕೂಡ ನಾವು ಇಟ್ಕೊಂಡಿಲ್ಲ, ಅದನ್ನು ಕೂಡ ಮಾರಾಕ್ಬಿಟ್ಟು ಬೇರೆ ಏನೋ ಮಾಡಿದ್ದೀವಿ. ಇನ್ನು ಯಾವುದೇ ತಪ್ಪಿಲ್ಲ. ಅಥವಾ ದುಡ್ಡಿದೆ, ಅದನ್ನು ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಹಾಗೆ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಗೋಲ್ಡ್ ಗೋಲ್ಡನ್ನು ಇಟ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅವ್ರದ್ದು ಅರ್ಧೋಗಿದ್ರು ಬೇರೆ ತುತ್ತು ಮುಚ್ಚೋದ್ರಾಗೆ ಇರ್ತಾರೆ. ಸೀರಿಯಸ್ಲಿ ಹೇಳ್ತೀನಿ, ಮುಖ ನೋಡಿ ಮಾತಾಡಲ್ಲ ಯಾರೂ. ಕಿವಿ ನೆಕ್ಲೆಸ್ ನೋಡ್ಕೊಂಡು ಮಾತಾಡ್ತಾರೆ. ಅಂದರೆ ನೀನು ಗೋಲ್ಡ್ ಹಾಕೊಂಡೋದ್ರು ನೋಡ್ತಾರೆ, ಅದು ರಿಯಲ್ ಗೋಲ್ಡಾ ಅಂತ ಜನ ಹಂಗೆ. ನನಗೆ ಇವೆಲ್ಲ ಗೊತ್ತಾಗಿದೆ ಮದುವೆ ಆದಮೇಲೆ. ಅದು ಏನು ಹುಟ್ಬೇಕಾದ್ರೆ ಚಿನ್ನ ಹಾಕ್ಕೊಬಂದ ನೀನು, ಏನಮ್ಮ ತಾಯಿ ಹಿಂಗಾಡ್ತೀಯ ನೀನು, ಏನೆಲ್ಲ ಒಡವೆ ಒಡವೆ ಅಂಗಡೀಲಿದ್ಯಾ ಅಂತ. ಆ ಮಾತು ಇವತ್ತಿಗೂ ಇದೆ ನನಗೆ. ಅಸಲಿ ಒಡವೆ ಒಡವೆ ಇಲ್ಲ ಅಂದರೆ ನಮ್ಮಮ್ಮ ಮದುವೆಗೆ ಎಲ್ಲೂ ಹೋಗೋದೇ ಇಲ್ಲ, ನಾನು ಹೋಗಲ್ಲ ಅಂದ್ಬಿಡ್ತಾರೆ. ಅವ್ರು ಒಡವೆ ಎಲ್ಲ ಅಡ ಇಟ್ಟು ಒಂಬತ್ತು ಲಕ್ಷನೋ ಹನ್ನೆರಡು ಲಕ್ಷನೋ ಎಷ್ಟೋ ಕೊಟ್ಟರು. ಆದರೂ ಎಷ್ಟು ದೊಡ್ಡ ಮಟ್ಟದಲ್ಲಿದ್ದಾರೆ ಅಂದರೆ ಯಾರೂ ಟಚ್ ಕೂಡ ಮಾಡೋಕ್ಕಾಗಲ್ಲ. ನಾವು ಹಾಕ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಬ್ಯಾಂಕಲ್ಲಿ ಇಟ್ಟಿದ್ದೆ ಜಾಸ್ತಿ. ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ. ಬಟ್ ನಾನು ಟಿಪ್ಸ್ ಕೊಡೋಕ್ಕೆ I am ready. Sorry, comment ಮಾಡಿ. ನೀವು ಬೆಳಿಬೇಕಂದ್ರೆ ನಿಮ್ಮದನ್ನು ನೀವೇ ನೋಡ್ಕೋಬೇಕು. ಪುಕ್ಸಟ್ಟೆ ಅವ್ರ ಅಪ್ಪನೇ ಕೊಡಲ್ಲಂತೆ, ನಮ್ಮಮ್ಮ ಅವ್ರ ಅಪ್ಪನೇ ಕೊಡಲ್ಲಂತೆ. ಗೋಲ್ಡ್ ಅನ್ನೋದನ್ನು ಒಂದು ಪ್ರಾಪರ್ಟಿ ಥರ ಯೂಸ್ ಮಾಡಿದ್ರು ಹೇಳ್ಬೇಕು ಅಂತಂದರೆ. ಏನೇ ನಮ್ಮನೆ ವಿಷಯನೇ ನಂಗೆ ಗೊತ್ತಿಲ್ಲದೆಲ್ಲ ಹಾಕಿದ್ಯಾ ಅಂತ ಕೇಳ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಸೊ ಇವತ್ತಿನ ವೀಡಿಯೋದಲ್ಲಿ ತಮ್ಮನೆಲ್ಲ ನೋಡಿರ್ತೀರ. ಸೊ ಒಡವೆನ ಗಿರ್ವಿ ಇಡೋದು ತಪ್ಪಾ ಸರಿನಾ ಅಂಥೇಳಿ. ಗಿರ್ವಿ ಅನ್ನೋದು ಒಂದು ಏನೋ ಬುಕ್ಕಲ್ಲಿ ಬರುವಂತಹ ವರ್ಡು, ನಾವು ಯೂಸ್ ಮಾಡೋದು ಅಡ ಇಡೋದು ಅಂತ ಹೇಳ್ಬಿಟ್ಟು. ನೀವು ಯಾ ಏನೇನು ವರ್ಡಲ್ಲಿ ಯೂಸ್ ಮಾಡ್ತೀರ ಅಂತ ಕಮೆಂಟ್ಸ್ ಕಮೆಂಟ್ ಮಾಡಿಬಿಡಿ. ಸೊ ಇದು ಟಾಪಿಕ್ ಏನು ತಗೊಂಡೆ ಅಂತಂದರೆ ಇವತ್ತು ನನಗೇನೋ ಗೊತ್ತಿಲ್ಲ, ಇವತ್ತು ಕಂಟೆಂಟ್ ಬೇರೆಯೇ ಇತ್ತು, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಬೇರೆ ಥರ ನೋಡಿರ್ತೀರ ನೀವು. ಬಟ್ ಅದನ್ನು ಕ್ಲಿಪ್ಪನ್ನ ಮುಂದೆ ನೋಡಿಕೊಂಡೇ ಬಂದಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಇದು ಚಿನ್ನ ಅಡ ಇಡೋದು ಸರಿನಾ ತಪ್ಪು ಅನ್ನೋದಕ್ಕಿಂತ ಇನ್ನೊಂದು ಪಾರ್ಟ್ ಆಫ್ ನಾವು ಬಂದು ನೋಡಿದಾಗ ಚಿನ್ನ ಅಡ ಇಡೋದನ್ನು ಬೇರೆಯವ್ರ ಹತ್ರ ಹೇಳೋದು ಸರಿನಾ ತಪ್ಪಾ ಅನ್ನೋ ಥರ ಬರುತ್ತೆ. ಸೊ ನಾ ಏನ ಏನಕ್ಕೆ ಆ ಥರ ಹೇಳ್ತಿದ್ದೀನಿ ಅಂತಂದರೆ, ಚಿನ್ನನ ಅಡ ಇಡೋದು ಬಿಡೋದು ಅದು ನಮ್ಮಿಷ್ಟ, ನಮ್ಮ ಚಿನ್ನ ನಮ್ಮಿಷ್ಟ. ಆದರೆ ಅದನ್ನು ಸರಿಯಾಗಿ ಸರಿಯಾದ ಕಾರಣಗಳಿಗೆ ಇಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈವನ್ ಯಾರೇ ಆಗಿದ್ದರೂ ಸುಮ್ಮ ಸುಮ್ಮನೆ ಎಲ್ಲ ಅಡ ಇಡಲ್ಲ. ಸೊ ಒಂದು ಚಿನ್ನನ ಹೋಗಿ ಅಡ ಇಟ್ಟಾಗ ಏನೋ ಒಂದು ಕಷ್ಟ ಇರುತ್ತೆ, ಎಲ್ಲ ಏನೋ ಒಂದು ಇನ್ವೆಸ್ಟ್ಮೆಂಟ್ಸ್ ಇರುತ್ತೆ. ಸೊ ಅದೆಲ್ಲ ಕೂಡ ಅವರ ಗ್ರೋಯಿಂಗ್, ಅವರ ಬೆಳವಣಿಗೆಗೆ ಅವರು ಇಟ್ಕೊಂಡಿರ್ತಾರೆ. ಬಟ್ ನಾನು ನಮ್ಮ ಮನೆ ವಿಷಯನ ಹೇಳ್ಬಿಡ್ತೀನಿ. ನಾನು ಈ ಮ ನಮ್ಮನೆ ವಿಷಯ ಹೇಳೋದಕ್ಕೆ ಕಾರಣ ಬಂದುಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ, ನೀವೇ ನೋಡಿ ಏನಕ್ಕೆ ಇದನ್ನು ಹೇಳ್ದೆ ಇವತ್ತು ಅಂತ ಹೇಳ್ಬಿಟ್ಟು.
ನಮ್ಮಮ್ಮ ಈ ಚಿನ್ನನ ಯಾವ ಥರ ನಮ್ಮಮ್ಮ ಕ್ಯಾರಿ ಮಾಡ್ತಾ ಬಂದರು ಅಂತಂದರೆ, ಏನು ಚಿನ್ನ ಚಿನ್ನ ಅಂದರೆ ಇಷ್ಟಿಷ್ಟೆಲ್ಲ ಇಲ್ಲ, ಏನೋ ನನಗೆ ಸ್ವಲ್ಪ, ನಮ್ಮ ಅಕ್ಕಗೆ ಸ್ವಲ್ಪ, ನಮ್ಮಮ್ಮಗೊಂದು ಸ್ವಲ್ಪ ಹೇಳ್ಕೊಳ್ಳೋಷ್ಟು ಹಾಕ್ಕೊಳ್ಳೋಷ್ಟು ಮಾಡಿಸಿದ್ದಾರೆ. ಸೊ ಆ ಚಿನ್ನಗಳನ್ನು ನಾನು ನಿಜ ಓಪನಾಗಿ ಹೇಳ್ತೀನಿ, ನಂಗೆ ಯಾವುದೇ ರೀತಿಯ ಮುಜುಗರನೇ ಇಲ್ಲ. Because ನಮ್ಮನೆ ಕಷ್ಟ, ನಮ್ಮನೆ ಬೆಳವಣಿಗೆ ನಮ್ಮ ಕೈಲಿದೆ. ಸೊ ತುಂಬ ಸರಿ ತುಂಬ ಕಷ್ಟಗಳಿಗೆ ಬ್ಯಾಂಕಲ್ಲಿ ಇಟ್ಟಿದ್ದೀವಿ ನಾವು, ಹಾಕ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಬ್ಯಾಂಕಲ್ಲಿ ಇಟ್ಟಿದ್ದೆ ಜಾಸ್ತಿ. ಸೊ ಓಪನಾಗಿ ಹೇಳ್ತೀನಿ, ನಮ್ಮ ಅಮ್ಮನ ಕೇಳಿಲ್ಲ ಈ ಥರ ವೀಡಿಯೋ ಮಾಡ್ತಿದ್ದೀನಿ ಮಾಡಲಾ ಬೇಡ ಅಂತ. ನೋಡೋಣ, ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಒಂದ್ಸತಿ ಫೋನ್ ಮಾಡಿ ಕೇಳ್ಕೊಂಬಿಡೋಣ. ಆಮೇಲೆ ಏನೇ ನಮ್ಮನೆ ವಿಷಯನೇ ನಂಗೆ ಗೊತ್ತಿಲ್ಲದೆಲ್ಲ ಹಾಕಿದ್ದೀಯ ಅಂತ ಕೇಳಿಬಿಟ್ರೆ ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೆ ನಮ್ಮಮ್ಮ ಇದನ್ನು ಒಂದು ಗೋಲ್ಡ್ ಅನ್ನೋದನ್ನು ಒಂದು ಪ್ರಾಪರ್ಟಿ ಥರ ಯೂಸ್ ಮಾಡಿದ್ರು. ಹೇಳ್ಬೇಕು ಅಂತಂದರೆ ಒಬ್ರ ಹತ್ರ ಹೋಗಿ ಕೈ ಚಾಚಿಲ್ಲ, ಒಬ್ರ ಹತ್ರ ಒಂದು ರೂಪಾಯಿ ಕೊಡ್ರಿ ನನಗೆ ಅಂತ ಕೇಳಿಲ್ಲ. ನಮ್ಮ ಹತ್ರ ಎಷ್ಟು ಒಡವೆ ಇದೆಯೋ ಅಷ್ಟು ಒಡವೆಲಿ ನಮ್ಮ ಕಷ್ಟ ಸುಖ ಅಂದಾಗ ನಾವು ಅಡ ಇಟ್ಟಿದ್ದೀವಿ. ಮತ್ತು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದೆ ನಮ್ಮ ನಮಗೆ ಈ ಒಡವೆಗಳು. ನಮ್ಮಮ್ಮ ಹೇಳ್ತಾರೆ, ನನ್ನ ಪ್ರಾಪರ್ಟಿ ಥರ ಯೂಸ್ ಮಾಡಿದ್ದಾರೆ. ಒಬ್ಬರ ಹತ್ರ ಹೋಗಿ ಸಡನ್ನಾಗಿ ಒಂದು ಲಕ್ಷ ಕೊಡು ಅಂದರೆ ಯಾವನೂ ಕೊಡಲ್ಲ, ಯಾವಳು ಕೊಡಲ್ಲ. ಆದರೆ ನಮ್ಮ ಹತ್ರ ಗೋಲ್ಡ್ ಇತ್ತು ಅಂತಂದರೆ ಒಂದು ಸ್ವಲ್ಪ ಬಡ್ಡಿ ಜಾಸ್ತಿ ಆಗುತ್ತಾ, ಬಡ್ಡಿ ಕೇಳೇ ಕೇಳ್ತಾರೆ, ಸುಮ್ಮನೆ ಯಾರೂ ಕೊಡಲ್ಲ. ಸುಮ್ಮನೆ ಪುರ್ ಪುಕ್ಸಟ್ಟೆ ಅವ್ರ ಅಪ್ಪನೇ ಕೊಡಲ್ಲಂತೆ, ನಮ್ಮಮ್ಮ ಅವ್ರ ಅಪ್ಪನೇ ಕೊಡಲ್ಲಂತೆ. ಸುಮ್ಮನೆ ಫಾರ್ ಎಕ್ಸಾಂಪಲ್ ಹೇಳ್ತಿರೋದು, ಇನ್ನು ಯಾರೂ ಕೊಡ್ತಾರ ಕೊಡಲ್ಲ. ಸೊ ಬಡ್ಡಿ ಕೊಡಬೇಕಾಗುತ್ತೆ, ಬಟ್ ನಾವು ಕೇಳಿದಾಗ ನಮ್ಮ ಚಿನ್ನ ನಮ್ಮ ಕೈ ಹಿಡಿಯುತ್ತೆ ಅನ್ನೋದು ಅನ್ನೋದು ನಿಜ. ಸೃಜನ್ ಲೋಕೇಶ್ ಸರ್ ಅಂದರೆ ಗೊತ್ತಿರ್ತಾರಲ್ಲ ನೀವು, ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್. ಸೊ ಅವರೊಂದು ಹೇಳ್ತಾರೆ ಒಂದು ಇವೆಂಟಲ್ಲಿ ಆ ಥರ, ಅದರಲ್ಲಿ ನಾನು ಮಜಾ ಟಾಕೀಸ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮ್ಮ ಅಮ್ಮನೇ ನಂಗೆ ಹೆಲ್ಪ್ ಮಾಡಿದ್ದು. ಅವ್ರು ಒಡವೆ ಎಲ್ಲ ಅಡ ಇಟ್ಟು ಒಂಬತ್ತು ಲಕ್ಷನೋ ಹನ್ನೆರಡು ಲಕ್ಷನೋ ಎಷ್ಟೋ ಕೊಟ್ಟರು. ಆ ದುಡ್ಡಿಂದಲೇ ನಾನು ಮಜಾ ಟಾಕೀಸ್ನ ಸ್ಟಾರ್ಟ್ ಮಾಡಿದೆ ಅಂತಂದ್ಬಿಟ್ಟು ಅವಾಗ ಅರ್ಥ ಮಾಡ್ಕೋಬೇಕು, ಅವರು ಬೆಳೆಯೋದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ. ಇವಾಗ ಅವ್ರು ಎಷ್ಟು ದೊಡ್ಡ ಮಟ್ಟದಲ್ಲಿದ್ದಾರೆ ಅಂದರೆ ಯಾರೂ ಟಚ್ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿದ್ದಾರೆ. ಸೊ ಅದಕ್ಕೆಲ್ಲ ಕಾರಣ ಅವ್ರ ಹತ್ರ ಇರುವಂಥ ಚಿನ್ನ. ಇವಾಗ ಇದು ಓಕೆ, ಇದು ನಮಗೆಲ್ಲರೂ ಇನ್ಸ್ಪೈರು. ನಾವು ಒಳ್ಳೆ ವಿಷಯದಲ್ಲಿ ಒಂದು ದೊಡ್ಡ ಒಳ್ಳೆ ಬಿಸ್ನೆಸ್ಸು, ಒಂದು ಒಳ್ಳೆ ಕಾರ್ಯಗಳಲ್ಲಿ ನಾವು ಅಡ ಇಡೋದು ತಪ್ಪಿಲ್ಲ. ನಮ್ಮ ಒಡವೆ ನಮ್ಮ ಕಷ್ಟಕ್ಕೆ ಆಗುತ್ತೆ, ಇದು ಓಕೆ. ಇನ್ನೊಂದು ವಿಚಾರಕ್ಕೆ ಬರೋಣ. ಕೆಲವೊಂದು ಮಿಡಲ್ ಕ್ಲಾಸ್ ಪೀಪಲ್ಸ್ ನಮ್ಮ ಥರ ನಾವೇನಿದ್ದೀವಿ, ಸೊ ನಮ್ಮ ಜೊತೆಗಿರೋ ಜನ ಯಾವ ಥರ ಥಿಂಕ್ ಮಾಡ್ತಾರೆ ಅಂತಂದರೆ, ಏನಾದರೂ ಒಂದು ಒಡವೆ ಅಡ ಇಟ್ಟರೆ ಥೂ ಅವಳ ಹತ್ರ ಏನಾದರೂ ಏನಿಲ್ಲ ತೊಗೊಂಡೋಗಿ ಅಡ ಇಕ್ತಾರೆ, ಹಾಗೆ ಹೀಗೆ ಹಾಕ್ಕೊಳ್ಳೋಕ್ಕಿಲ್ಲ. ನಿಜ ಹೇಳ್ತೀನಿ, ನಾನು ಕಿವಿಲಿ ಕೇಳಿರೋದು, ಒಂದು ಮದುವೆ ಇದೆ, ಆ ಮದುವೆಗೆ ಏನೋ ಕಷ್ಟ ಬಂದು ಮನೇಲಿ ಒಡವೆ ಅಡ ಇಟ್ಟಿದ್ರಿ. ಅಮ್ಮ ಮನೇಲಿ ಒಡವೆ ಒಡವೆ ಇಲ್ಲ ಅಂದರೆ ನಾವು ಅಮ್ಮ ಮದುವೆಗೆ ಎಲ್ಲೂ ಹೋಗೋದೇ ಇಲ್ಲ, ನಾನು ಹೋಗಲ್ಲ ಅಂದ್ಬಿಡ್ತಾರೆ. ಬಟ್ ಅದು ಅದು ತುಂಬ ರಿಲೇಟಿವ್ ಆಗಿದ್ರು ಅವರು, ಹಾಗಾಗಿ ಹೋಗಲೇಬೇಕಿತ್ತು ಅಂದ್ಬಿಟ್ಟು ಹೋದರು. ಬಟ್ ಅವತ್ತೊಂದು ಮಾತಾಡಿದ್ರು ಒಬ್ಬರು, ಈ ವಿಡಿಯೋ ನೋಡ್ರೆ ಅವ್ರಿಗೆ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ನಾನು ನನ್ನ ಹತ್ರ ನನ್ನ ಹತ್ರ ಕೇಳಿದ್ರು ಅವತ್ತು, ಏನೋ ಕೇಳಿದ್ರು ಅವತ್ತು. ನಾನು ಏನೋ ಅಂದೆ, ಏನೋ ಹೇಳಿದ್ದೀನಿ ಸಮಥಿಂಗ್ ಆ ಥರ. ಅವಾಗ ನಾವು ಅವ್ರು ಹೇಳ್ತಾರೆ, ಏನೆಲ್ಲ ಒಡವೆ ಒಡವೆ ಅಂಗಡೀಲಿದೆಯಾ ಅಂತ. ಆ ಮಾತು ಇವತ್ತಿಗೂ ಇದೆ ನನಗೆ, ಅಷ್ಟು ಬೇಜಾರು ಆ ಮಾತು. ಬಟ್ ಆವತ್ತು ಒಡವೆ ಅಡ ಇಟ್ಟು ಸ್ವಲ್ಪ ನಾವು ಏನೋ ಒಂದು ತಗೊಂಡಿದ್ದೀವಿ, ಏನೋ ಒಂದು ಮಾಡಿದ್ದೀವಿ ಅಂತಂದರೆ ಈ ಮಟ್ಟಕ್ಕಿದ್ದೀವಿ. ಸೊ ನಮಗೆ ಗೋಲ್ಡ್ ಅನ್ನೋದು ತುಂಬ ಅಂದರೆ ತುಂಬ ಕೈ ಹಿಡ್ದಿದೆ. ನಿಮಗೂ ಎಲ್ರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆವಾಗೆಲ್ಲ ನಮ್ಮಮ್ಮ ಮದುವೆಗಳಿಗೆಲ್ಲ ಕರೆದ್ರೆ ನಮ್ಮಪ್ಪ ಒಡವೆ ಇದ್ದರೆ ಬಾ ಅಂತ ರೆಡಿ ಆಗೋರು. ಬಟ್ ಒಡವೆಗಳಿಲ್ಲ, ಏನೋ ಈ ಥರ ಇಟ್ಟಿದ್ದೀವಿ ಅಂತಂದರೆ ನಾನು ಬರಲ್ಲ ಅಂತ ಜಗಳ ಮಾಡೋರು. ಹೆಂಗೆ ಜಗಳ ಮಾಡೋರು ಅಂದರೆ ಇಬ್ಬರೂ ನೋಡೋಕ್ಕಾಗ್ತಿರಲಿಲ್ಲ ಕಣ್ಣಲ್ಲಿ, ಅಷ್ಟು ಕಿತ್ತಾಡೋರು. ಆವಾಗ ನಾನು ಅಮ್ಮಗೆ ಬೈತಿದ್ದೆ, ಏನು ಹುಟ್ಬೇಕಾದ್ರೆ ಚಿನ್ನ ಹಾಕ್ಕೊ ಬಂದ ನೀನು, ಏನಮ್ಮ ತಾಯಿ ಹಿಂಗೆ ಆಡ್ತೀಯ ನೀನು, ಹಾಗೆ ಹಿಂಗೆ ಅಂತ ಸುಮ್ಮ ಸುಮ್ಮನೆ ಬೈತಿದ್ದೆ ಅವಾಗೆಲ್ಲ ನಾನು ಅಮ್ಮಗೆ. ಯಾವಾಗ ನಮ್ಮ ಅಮ್ಮ ಹೇಳೋರು, ನನ್ನ ಬಾಧೆ ನನಗೆ ಗೊತ್ತು, ಹೆಂಗೆ ಮಾತಾಡ್ಕೊತಾರೆ ಹೆಂಗೆ ನೋಡ್ತಾರೆ ನಮಗೆ ಗೊತ್ತು, ನಿಮ್ಗೆ ಹೆಂಗೆ ಗೊತ್ತು ಅಂತ ಬೈಯೋರು ನಮ್ಮಮ್ಮ. ಆದರೆ ನಂಗೆ ಪ್ರಾಮಿಸಾಗ್ಲೂ ನನ್ಗೆ ಐಡಿಯಾನೂ ಇಲ್ಲ, ನಮ್ಮ ಅಮ್ಮನೇ ಮನ್ಸಲ್ಲಿ ಬೈಕೊತಿದ್ದೆ ಎಷ್ಟೋ ಸರಿ ನಾನು. ಬಟ್ ನಾನು ಮದುವೆ ಆದಮೇಲೆ ಸಮ್ಟೈಮ್ಸ್ ನನಗೆ ಈ ಗೋಲ್ಡ್ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ನಮ್ಮಮ್ಮ ನನ್ನ ಹತ್ರ ಗೋಲ್ಡ್ ಇಟ್ಟಿದ್ರು, ನಾನು ಹೋಗಿ ಬರೋ ಹತ್ರ ಎಲ್ಲ ಹಾಕ್ಕೊಳ್ಳೋಕೆ ಕೊಟ್ಟಿದ್ರು. ಆದರೆ ಹಾಕ್ಕೊತಿರ್ಲಿಲ್ಲ, ಒಂದು ಸ್ವಲ್ಪ ಸ್ಟೈಲಾಗಿ ಹೋಗ್ಬೇಕಂತ ಅನ್ಸೋದು. ಅವಾಗೆಲ್ಲ ನಾನು ಇದು ಸಿಂಪಲ್ ಸಿಂಪಲಾಗಿ ಹೋಗ್ತಿದ್ದೆ. ಅವಾಗೆಲ್ಲನೂ ಸೀರಿಯಸ್ಲಿ ಹೇಳ್ತೀನಿ, ಮುಖ ನೋಡಿ ಮಾತಾಡಲ್ಲ ಯಾರೂ. ಕಿವಿ ನೆಕ್ಲೆಸ್ ನೋಡ್ಕೊಂಡು ಮಾತಾಡ್ತಾರೆ, ಅಂದರೆ ಕಿವಿನೂ ಕತ್ರ ನೋಡ್ಕೊಂಡು ಮಾತಾಡ್ತಾರೆ. ಕಷ್ಟ ಕಷ್ಟ ಅಂತ ಇದೆ ಮನೇಲಿ, ಇಲ್ಲ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಯಾರೂ ಹೇಳೋ ಅವಶ್ಯಕತೆ ಇಲ್ಲ, ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ನೀನು ಗೋಲ್ಡ್ ಹಾಕೊಂಡೋದ್ರು ನೋಡ್ತಾರೆ ಅದು ರಿಯಲ್ ಗೋಲ್ಡಾ ಅಂತ ಜನ. ಹಂಗೆ ನನಗಿವೆಲ್ಲ ಗೊತ್ತಾಗಿದೆ ಮದುವೆ ಆದಮೇಲೆ, ಅದು ಫಂಕ್ಷನ್ಗಳಿಗೆಲ್ಲ ಹೋದ್ಮೇಲೆ. ಇದು ನಾನು ವೀಡಿಯೋ ಏನಕ್ಕೆ ಮಾಡಿದೆ ಅಂತ ಹೇಳೋದೇ ಮರ್ತೆ ಅಲ್ವಾ. ಸೊ ಏನಕ್ಕೆ ಈ ಥರ ಮಾಡಿದೆ ಅಂತಂದರೆ, ತುಂಬ ಜನ ಈ ಜನಗಳಿಗೆ ಭಯ ಪಟ್ಬಿಟ್ಟು ಅವರು ಈ ಥರ ಗೋಲ್ಡನ್ನ ಗೋಲ್ಡ್ ಲೋನ್ ತಗೊಳ್ಳೋದಿಲ್ಲ. ಆಮೇಲೆ ಒಂದು ಫ್ಯೂ ಒಂದು ಮೇಲೆ ಒಂದು ಸ್ಟೇಜ್ಗೆ ಯಾರೂ ಹೋಗ್ತಾ ಇಲ್ಲ. ಹಾಗಾಗಿ ಈ ವಿಡಿಯೋನ ಮಾಡೋಣ ಅಂದ್ಕೊಂಡು ಮಾಡಿದೆ. ಸೊ ಗೋಲ್ಡ್ ಸೇವ್ ಮಾಡೋದು ಹೇಗೆ ಏನು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡಿಲ್ಲ, ಮುಂದೆ ಮಾಡೋಣ ಅಂದ್ಕೊಂಡಿದ್ದೀನಿ. Because ನಾನು ಒಂದು ಗೋಲ್ಡು ತಗೊಂಡಿದ್ದೀನಿ, ಸೇವ್ ಮಾಡಿಬಿಟ್ಟು ಅದರ ವೀಡಿಯೋ ಮಾಡಿ ಹಾಕಿದ್ದೆ. ಬಟ್ ಅದನ್ನು ಕೂಡ ನಾವು ಇಟ್ಕೊಂಡಿಲ್ಲ, ಅದನ್ನು ಕೂಡ ಮಾರಾಕ್ಬಿಟ್ಟು ಬೇರೆ ಏನೋ ಮಾಡಿದ್ದೀವಿ, ಇನ್ವೆಸ್ಟ್ಮೆಂಟ್ ಸಮಥಿಂಗ್ ಆ ಥರ. ಅದೆಲ್ಲ ಕೂಡ ಹೇಳ್ಬಾರ್ದು ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ಜನಗಳ ಹತ್ರ ಮಾತ್ರ ಹೇಳೋಕ್ಕೆ ಹೋಗಬೇಡಿ. ಇದೇ ವಿಷಯ, ಒಂದು ನಾವು ಏನಾದರೂ ಒಂದು ಮುಂದೆ ಬೆಳಿಬೇಕು, ಚೆನ್ನಾಗಿರಬೇಕು, ಒಂದೇನೋ ಅಚೀವ್ ಮಾಡಬೇಕು, ಇಲ್ಲ ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂದಾಗ ನಮ್ಮ ಹತ್ರ ಇರುವಂಥ ಗೋಲ್ಡನ್ನು ಇಟ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಯಾವುದೇ ತಪ್ಪಿಲ್ಲ. ಅಥವಾ ದುಡ್ಡಿದೆ ಅದನ್ನು ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಹಾಗೆ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಗೋಲ್ಡು ಕೂಡ ಯಾವತ್ತೂ ಕೈ ಬಿಡಲ್ಲ. ಹಾಗಾಗಿ ಇವೆರಡನ್ನೂ ಕೂಡ ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿ. ಏನೇ ಬಿಸ್ನೆಸ್ ಮಾಡೋದಿದ್ರು, ಏನೇ ನಾವೇನೇ ಮಾಡಬೇಕಂತಿದ್ರು ಕೂಡ ದಯವಿಟ್ಟು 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 ಫ್ಯಾಮಿಲಿ ಹತ್ರ ಮಾತ್ರ ಶೇರ್ ಮಾಡ್ಕೊಳಕ್ಕೆ ಹೋಗಲೇಬೇಡಿ. ನಮ್ಮಮ್ಮ ನನಗೆ ಹೇಳ್ಕೊಟ್ಟ ಒಂದು ದೊಡ್ಡ ಪಾಠ, ಎಂಥ ಕೋಟಿಗಿರೋನು ಆದರೂ ಕೂಡ ಬ್ಯಾಂಕಲ್ಲಿ ಲೋನ್ ಎತ್ತಿರ್ತಾನೆ, ಅವನು ಕೂಡ ಇ ಎಮ್ ಐ ಕಟ್ತಾ ಇರ್ತಾನೆ. ಅವನು ಅಷ್ಟು ಕೋಟಿಗಿದ್ದಾನೆ ಅಂತಂದರೆ ಕಾರಣ ಅವ್ನು ಸಾಲ ಮಾಡಿರೋದು. ಸಾಲ ಮಾಡೋದೇ ತಪ್ಪು ಅಂತಾರೆ, ಸಾಲ ಮಾಡೋದು ತಪ್ಪಲ್ಲ ರೀ, ನಿಮ್ಮ ಕೈಯಲ್ಲಿ ಕಟ್ಟುವಷ್ಟು ಸಾಲ ಮಾಡ್ಕೋಬೇಕು. ಜಾಸ್ತಿ ಆಗಿಬಿಟ್ರೆ ಈ ಥರ ಸ್ವಲ್ಪ ಕಷ್ಟಗಳು ಬಂದ್ಬಿಡುತ್ತೆ. ಮತ್ತು ಇನ್ನೊಂದು ಹೇಳಬೇಕು, ಕಟ್ಟೋಕೆ ಹೋಗಿದ್ರು ಸಾಲ ಏನು ಮಾಡ್ಕೋಬೇಕು, ಗೋಲ್ಡ್ ಇಟ್ಟು ಸಾಲ ತೀರಿಸ್ಬೇಕಾ ಅಂತ.
ಎಷ್ಟೇ ದೊಡ್ಡವನಾಗಿರಲಿ, ಎಷ್ಟೇ ದುಡ್ಡಿರೋನಾಗಲಿ, ಒಂದೊಂದು ಟೈಮ್ ದುಡ್ಡು ಇರಲ್ಲ. ಹಂಗಂತ ನಾವು ಚೆಕ್ ಬೌನ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಅವ್ನಿಗೇನು ಬಡ್ಡಿ ಜಾಸ್ತಿ ಕೊಡಬೇಕು, ಮತ್ತು ಅವ್ನಿಗೆ ನಾವೇನಕ್ಕೆ ಪೆನಾಲ್ಟಿ ಕಟ್ಟಬೇಕು, ಏನಕ್ಕೆ ಎಕ್ಸ್ಟ್ರಾ ಅಮೌಂಟ್ ಕಟ್ಟಬೇಕು? ಅದ್ರ ಬದಲು ನಾವು Gold ಇಕ್ಕು ಕೊಡ್ತೀವಿ, ರಿಟರ್ನ್ ನಮ್ಗೆ ಬಂದ ತಕ್ಷಣ ಬಿಡಿಸ್ಕೊತೀವಿ ಅಷ್ಟೇ, ಸಿಂಪಲ್. ಸೊ ಇದು ಓವರಾಲ್ ಏನು ಮಾರಲ್ ಆಫ್ the story, ನೀವು ಬೆಳಿಬೇಕಂದ್ರೆ ನಿಮ್ಮದನ್ನು ನೀವೇ ನೋಡ್ಕೋಬೇಕು. ಯಾರ ಹತ್ರ ಕೈ ಕೇ ಕೈ ಅಡ್ಡಕ್ಕೆ ಹೋಗಬೇಡಿ. ಬ್ಯಾಂಕಲ್ಲಿ ಸಾಲ ಮಾಡಿ, ಅದು ಕಮ್ಮಿ ಬಡ್ಡೀಲಿ ಮಾಡ್ಕೊಳ್ಳಿ. ಅದಾದಮೇಲೆ ಅದು ಬಡ್ಡಿ ಬ್ಯಾಂಕ್ ಹೋಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಇರುವಂಥ Gold ಏನಾದರೂ ಇದ್ದರೆ ಅದರಲ್ಲೇ ಇನ್ವೆಸ್ಟ್ಮೆಂಟ್ ಮಾಡ್ಬೋದಂತ ನೋಡಿ. ಯಾವನಿಗೋ ಹೆದ್ರ್ಕೊಂಡು, ಯಾವಳಿಗೋ ಹೆದ್ರ್ಕೊಂಡು ನಿಮ್ಮದು ಇನ್ವೆಸ್ಟ್ಮೆಂಟ್ ಇಟ್ಕೊಂಡು ಬೇರೆಯವ್ರ ಹತ್ರ ಕೈ ಚಾಚೋದು ಬೇಡ. ಇದು ನನ್ನ ನನ್ನ ಏಜ್ಗೆ ನಾನು ತಿಳ್ಕೊಂಡಿರುವಂಥ ಅನುಭವದ ಒಂದೆರಡು ಮಾತು ಅಷ್ಟೇನೆ. ಸೊ ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ನ Subscribe ಮಾಡ್ಕೊಳ್ಳಿ. ಹೌದು, ಇನ್ನೊಂದು ಹೇಳಬೇಕು, ನನ್ನ Gold savings ಬಗ್ಗೆ ಏನಾದರೂ ವೀಡಿಯೋ ಬೇಕಾದ್ರೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಸೇವಿಂಗ್ಸ್ ಏನು ಮಹಾ ಮಾಡಿದೆಯಾ ಅಂತ ಕೇಳ್ಬೋದು, ಅದು ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ಯೂಟ್ಯೂಬಲ್ಲಿ, ಹಾಗಾಗಿ. ಬಟ್ ನಾನು ಟಿಪ್ಸ್ ಕೊಡೋಕ್ಕೆ I am ready. Sorry, comment ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care and bye.